ಹಾಲನ್ನು ಹಾಕ್ತಾ ಇದ್ದೀನಿ. ನೋಡಿ, ಒಂದು ಚೂರು ಕೂಡ ಒಡೆದೋಗೋದಿಲ್ಲ. ಹಾಲನ್ನು ಹಾಕಿ ನಾವು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಸಾಬುದಾನ ಪಾಯಸ ರೆಡಿ ಆಗುತ್ತೆ.
So first hello friends.
ನಾನು ನಿಮ್ಮ Chandana Sandeep, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶುಗರ್ ಏನು ಯೂಸ್ ಮಾಡ್ತಾರೆ, ಜಾಗರಿಲಿ ಹೆಲ್ತಿಯಾಗಿ ಹೇಗೆ ಕ್ರೀಮಿ ಟೇಸ್ಟಲ್ಲಿರುವಂಥ ಸಾಬುದಾನ ಖೀರ್ನ ಮಾಡ್ಕೊಳೋದು ಅಂತ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಇನ್ನೇನು ಬೇಸಿಗೆ ರಜೆ ಮುಗಿಯೋದ್ರೊಳಗಿದೆ. ಸೊ ಮಕ್ಕಳು ಮನೇಲಿದ್ದಾರೆ ಅಂದ ತಕ್ಷಣ ಏನಾದರೂ ಒಂದು ಸ್ವೀಟ್ ಆಗಲಿ, ಏನಾದರೂ ಸ್ನ್ಯಾಕ್ಸ್ ಕೊಡಿ ಅಮ್ಮ ಅಂತ ಕೇಳ್ತಾ ಇರ್ತಾರೆ. ಸೊ ಆ ಟೈಮಲ್ಲಿ ಈ ಥರ ಹೆಲ್ದಿಯಾಗಿ ನಾವೇನಾದರೂ ಸ್ವೀಟ್ ಮಾಡಿಕೊಟ್ರೆ ನಿಜವಾಗ್ಲೂ ಇಷ್ಟಪಟ್ಟು ತಿಂತಾರೆ. ಈ ಕ್ರೀಮಿ ಸಾಬುದಾನ ಪಾಯಸನ ಹೇಗೆ ಮಾಡ್ಕೊಳೋದು ಅಂತ ಕ್ವಿಕ್ಕಾಗಿ ನೋಡ್ಕೊಬರೋಣ ಬನ್ನಿ. ಇಲ್ಲಿ ನಾನು ಖೀರ್ ಮಾಡೋದಕ್ಕೆ ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪನ ಬಳಸಿದ್ದೀನಿ. ಆದಷ್ಟು ಮನೇಲಿ ಮಾಡಿರುವಂಥ ತುಪ್ಪನ ಯೂಸ್ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅವೈಲಬಿಲಿಟಿ ಇಲ್ಲ ಅಂದರೆ ನೀವು ಔಟ್ಸೈಡ್ ಸಿಗುವಂತಹ ತುಪ್ಪನ ಕೂಡ ಯೂಸ್ ಮಾಡ್ಕೊಳ್ಬೋದು. ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ತೆಗೆದಿಟ್ಕೊಂಡಿದ್ದೀನಿ ಒಂದು ಬೌಲ್ಗೆ. ಸೊ ಇವಾಗ ನಾನು ಸಾಬುದಾನನ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆಯಷ್ಟು ನೆನೆಸಿಟ್ಟಿದ್ದೆ. ಈಗ ಈ ಸೋಕ್ ಮಾಡಿರುವಂಥ ಒಂದು ಸಾಬುದಾನನೂ ಕೂಡ ಇವಾಗ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಎರಡು ನಿಮಿಷ ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ನಾನು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ನಿಯರ್ ಒನ್ ಕಪ್ಪಷ್ಟು ನಾನು ನೀರನ್ನು ಸೇರಿಸ್ಬಿಟ್ಟು ಸಾಬುದಾನ ಕುಕ್ ಆಗೋದಕ್ಕೆ ಬಿಟ್ಬಿಡ್ತೀನಿ. ಒಂದು ಟೆನ್ ಮಿನಿಟ್ಸ್ ಬಿಟ್ಟರೆ ಸಾಕು, ಚೆನ್ನಾಗಿ ಕುಕ್ ಆಗಿರುತ್ತೆ. ಸೊ ಆಲ್ರೆಡಿ ನಾವು ಸೋಕ್ ಮಾಡಿರೋದ್ರಿಂದ ಬೇಗನೆ ಟೈಮ್ ತೊಗೊಳೋದಿಲ್ಲ ಜಾಸ್ತಿ, ಬೇಗನೆ ಕುಕ್ ಆಗಿಬಿಡುತ್ತೆ. ಒಂದು ಟೆನ್ ಮಿನಿಟ್ಸ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಹಾಗೆಯೇ ನೀರು ಕೂಡ ಕನ್ಸಿಸ್ಟೆನ್ಸಿ ಚೆನ್ನಾಗಾಗಿದೆ, ತಿಕ್ಕಾಗಿ. ಈ ಟೈಮಲ್ಲಿ ನಾನು ಒಂದು ಕಪ್ಪಷ್ಟು ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಬ್ರೌನ್ ಕಲರ್ ಇರುವಂಥ ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಬೆಲ್ಲ ಇಷ್ಟಪಡೋರು ಅಲ್ದಲೇ ಇದ್ದರೆ ಶುಗರ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು ಈ ಟೈಮಲ್ಲಿ. ಸೊ ನೋಡಿ, ಚೆನ್ನಾಗಿ ಬೆಲ್ಲ ಕರಗೋ ತನಕನೂ ಕೂಡ ನಾನು ಕುದಿಸ್ಕೊಬಿಟ್ಟು ಒಂದು ಕಪ್ಪಷ್ಟು ನಾನು ಮತ್ತೆ ವಾಟರ್ ಹಾಕಿದ್ದೀನಿ. ಸೊ ಫಸ್ಟು ಒಂದು ಗ್ಲಾಸಷ್ಟು ಹಾಕಿದ್ದೆ. ಇವಾಗ ಬೆಲ್ಲ ಏನು ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ನಾನು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ನಾನು ಬೆಲ್ಲನ ಕಟ್ ಮಾಡಿ ಹಾಕಿರೋದ್ರಿಂದ ಸ್ವಲ್ಪ ಕರಗೋದಕ್ಕೆ ಟೈಮ್ ತೊಗೊಳತ್ತೆ. ಅಷ್ಟರಲ್ಲಿ ಏಲಕ್ಕಿ ಕೂಡ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಏಲಕ್ಕಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಅರೋಮಾ ಆ್ಯಂಡ್ ಟೇಸ್ಟ್ ಕೂಡ. ಯೂಶ್ವಲಿ ನಾವು ಬೆಲ್ಲ ಹಾಕಿ ಖೀರು ಏನಾದರೂ ಮಾಡಿದಾಗ ಹಾಲು ಹಾಕಿದ ತಕ್ಷಣ ಒಡೆದೋದಂಗೆ ಆಗಿಬಿಡುತ್ತೆ. ಆ ಥರ ಆಗಬಾರ್ದು ಅಂತ ಹೇಳಿದ್ರೆ ಫಸ್ಟೇ ನಾವು ಕ್ಲೀನಾಗಿ ಕುದಿಸ್ಕೊಂಡು ಆದಮೇಲೆ ಹಾಲನ್ನು ಹಾಕಬೇಕು. ಇಲ್ಲಿ ನಾನು ಬೆಲ್ಲ ಮತ್ತು ಸಾಬುದಾನ ಮಿಶ್ರಣ ಕ್ಲೀನಾಗಿ ಕುದಿಸ್ಕೊಂಡಿದ್ದೀನಿ. ಆಮೇಲೆ ನಾನು ಹಾಲನ್ನು ಹಾಕ್ತಾ ಇದ್ದೀನಿ. ನೋಡಿ, ಒಂದು ಚೂರೂ ಕೂಡ ಒಡೆದೋಗೋದಿಲ್ಲ. ಸೊ ಫಸ್ಟೇ ನೀವು ಹಾಲನ್ನು ಯೂಸ್ ಮಾಡಿದ್ರೆ ಒಡೆದೋಗೋವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಫಸ್ಟು ಚೆನ್ನಾಗಿ ಕುದ್ದಾದಮೇಲೆ ಬೆಲ್ಲದ ನೀರು, ಆಮೇಲೆ ನೀವು ಹಾಲು ಹಾಕೋದ್ರಿಂದ ಒಂದು ಚೂರೂ ಕೂಡ ಒಡೆದೋಗೋದಿಲ್ಲ, ಹಾಲು ತುಂಬ ಚೆನ್ನಾಗಿರುತ್ತೆ. ಹಾಲನ್ನು ಹಾಕಿ ನಾವು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಸಾಬುದಾನ ಪಾಯಸ ರೆಡಿ ಆಗುತ್ತೆ. ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ ಮರಿಬೇಡಿ.